ಒಂದು ಬಿಸ್ನೆಸ್ ಅಪಾರ್ಚುನಿಟಿ ಸಿಕ್ತು. ಈ ಒಂದು ಬಿಸ್ನೆಸ್ ಅಪಾರ್ಚುನಿಟಿಗೆ ಕಾಲಿಟ್ಟೆ ಹತ್ತತ್ರ 2019ರಲ್ಲಿ, ರೈಟ್? ಫಸ್ಟ್ ಈ ಒಂದು ಬಿಸ್ನೆಸ್ ಅಲ್ಲಿ ನನಗೆ ಏನು ಗೊತ್ತಿಲ್ಲ. ಫಸ್ಟ್ ಇಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳನ್ನ ತಗೊಂಡು ಬಳಕೆ ಮಾಡಿದ್ರೆ ಸಾಕು, ಇಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳು ರಿಸಲ್ಟ್ ಕೊಟ್ಟರೆ ಸಾಕು ಅಂತಕ್ಕಂಥ ಒಂದು ಮೈಂಡ್ ಸೆಟ್ ಇತ್ತು. ಅಪ್ಪಾಜಿಗೆ 8.44 mm kidney stones ಇತ್ತು. ಆ ಕಿಡ್ನಿ ಸ್ಟೋನ್ಸ್ ಪ್ರಾಬ್ಲಮ್ ಕ್ಲಿಯರ್ ಆದ್ರೆ ಸಾಕು ಅಂತೇಳಿ ಈ ಇಂಡಸ್ಟ್ರಿ ಒಳಗಡೆ ಜಾಯ್ನಿಂಗ್ ಆಗಿ 2600 ರೂಪಾಯಿ ಕೊಟ್ಟು foot patch, flax oil, kidney health ಮತ್ತೆ ಅಲೋವೆರಾ ಈ ನಾಲ್ಕು ಪ್ರಾಡಕ್ಟ್ ಅನ್ನ ಕಂಟಿನ್ಯೂಸ್ ಆಗಿ 4 ಮಂತ್ಸ್ ಯೂಸ್ ಮಾಡಿಸಿದೆ. ಈ ಫೋರ್ ಪ್ರಾಡಕ್ಟ್ಸ್ಗಳನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿಸಿದಾದ್ಮೇಲೆ ನನಗೊಂದು ಅನಲೈಸ್ ಆಗಿರೋದು, ನನಗೊಂದು ಅರ್ಥ ಆಗಿರೋದು ಒಂದೇ, ಇಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳಲ್ಲಿ ದಮ್ ಇದೆ, ರಿಸಲ್ಟ್ ಇದೆ, 100% ಇದನ್ನ ನಾನು ಯೂಸ್ ಮಾಡ್ಕೊಳ್ಬೇಕು. ಯೂಸ್ ಮಾಡ್ಕೊಳ್ಳೋದ್ರ ಜೊತೆಗೆ ನನ್ನ ಫ್ಯಾಮಿಲಿ, ನನ್ನ friends, relations, neighbours, colleagues, each and every ಪರ್ಸನ್ಸ್ಗೂ ಕೂಡ ಇದನ್ನ ಹೇಳೋಣ ಅಂತಕ್ಕಂಥ ಒಂದು ಮೈಂಡ್ ಸೆಟ್ ಇತ್ತು ಅಷ್ಟೇ. ರಿಸಲ್ಟ್ ಯಾವಾಗ ಬಂತು, ಈ ರಿಸಲ್ಟ್ನ ತಗೊಂಡು ನಾಲ್ಕು ಜನ ಕೇಳ್ತಾ ಹೇಳ್ತಾ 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 ಹೋದೆ. ಫೇಲ್ಯೂರ್ಗಳು ಬರ್ಲಿಕ್ಕೋಸ್ಕರ ಸ್ಟಾರ್ಟ್ ಆಯ್ತು. ನೀನ್ ಯಾವಾಗ ಸೋಪ್ ಮಾರಕ್ ಬಂದಿ, ನೀನ್ ಯಾವಾಗ ಪೇಸ್ಟ್ ಮಾರಕ್ ಬಂದಿ, ನೀನ್ ಯಾವಾಗ ಡಾಕ್ಟರ್ ಆದಿ, ನೀನ್ ಯಾವಾಗ ತಲೆನೋವು ಪ್ರಾಡಕ್ಟ್ ಕೊಡಕ್ ಬಂದಿ. ಇದ್ರ ಮಧ್ಯದಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ದೆ, ಕಾಲೇಜ್ ಟೆನ್ಷನ್ ಕೂಡ ಇತ್ತು. ಫಸ್ಟ್ ನಮ್ಮ ಅಪ್ಪಾಜಿಗೆ ತಗೊಂಡು ಯೂಸ್ ಮಾಡಿದ್ದಕ್ಕೋಸ್ಕರ ಫಸ್ಟ್ ಮಂತ್ ವೆಸ್ಟೀಜ್ ಒಳಗಡೆ ಬಂದಿರತಕ್ಕಂಥ ಇನ್ಕಮ್ ಬಹಳ ಕಡಿಮೆ, 314 ರೂಪಾಯಿ. ನಿಮಗೂ ಕೂಡ ಬಂದಿರುತ್ತೆ 10 ರೂಪಾಯಿ, 12 ರೂಪಾಯಿ, 100 ರೂಪಾಯಿ, 150 ರೂಪಾಯಿ, 80 ರೂಪಾಯಿ, ರೈಟ್? ಅದೇ ತರ ನನಗೂ ಕೂಡ ಸೇಮ್ 2600 ರೂಪಾಯಿ ಕೊಟ್ಟು ನಾನು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ 314 ರೂಪಾಯಿ ಬಂದಿತ್ತು. ಹೆಂಗ್ ಬಂದಿತ್ತು, ಏನ್ ಬಂದಿತ್ತು, ಏನು ಕೇಳಕ್ ಹೋಗ್ಬೇಡ್ರಿ, ನನಗೆ ಲೆಕ್ಕ ಗೊತ್ತಿದ್ದಿಲ್ಲ ಅವಾಗ. ಆ 314 ರೂಪಾಯಿ ತಗೊಂಡು ನನ್ನ ಫ್ರೆಂಡ್ಸಿಗೆ ಹೇಳಿದ್ರೆ, ಲೇ 314 ರೂಪಾಯಿ ಒಂದು ದಿನದ ಕಾರ್ಪೊರೇಷನ್ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಪುರಸಭೆ ಒಳಗಡೆ ಕಸ ಬಳಿಯಕ್ಕೆ ಬರ್ತಾರಲ್ಲ ಸಿಟಿ ಒಳಗಡೆ, ಅವರಿಗೆ 400ರಿಂದ 420 ರೂಪಾಯಿ ಕೊಡ್ತಾರೆ, ನಿನಗೆ 300 ರೂಪಾಯಿ ಬಂದೈತಲ್ಲ ಅಂತೇಳಿ ನಗ್ಲಿಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ರು. ಇರ್ಲಿ, ನಾನೇನು ಅಲ್ಲಿ ಅವ್ರು ತಿಂಗಳಗಟ್ಟಲೆ ಕೆಲಸ ಮಾಡ್ತಾರೆ, ಕಸ ಬಳಿತಾರೆ, ಬಟ್ ನಾನು ಏನು ಬೆಳೆದಿಲ್ಲ. ಅಪ್ಪಾಜಿ ಪ್ರಾಡಕ್ಟ್ಸ್ ತಗೊಂಡು ಬಳಕೆ ಮಾಡಿಸಿದ್ದೀನಿ, ಕ್ಲಿಯರ್ ಆಗಿದೆ, ನನ್ನ ಅಕೌಂಟಿಗೆ ಬಂದಿದೆ, ಸಿಂಪಲ್. ಇದೇ ತರ 300 ರೂಪಾಯಿ ಬರಲಿ ಅಂತೇಳಿ ತಿಂಗಳು ಪೂರ್ತಿ ಕಾಲೇಜ್ಗೆ ಹೋಗಿ ತಿಂಗಳಲ್ಲಿ ಒಂದು ದಿನ ಯಾರಿಗಾದ್ರೂ ಪ್ರಾಡಕ್ಟ್ ಕೊಡಿಸ್ಕೊಂಡ 300 ರೂಪಾಯಿ ಬರುತ್ತೆ, ಅದೇ ಒಂದು ತಿಂಗಳ ಪಾಕೆಟ್ ಮನಿಗೆ ದುಡ್ಡು ಅಂತೇಳಿ ಯೋಚನೆ ಮಾಡಿ ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ಹೇಳ್ತಾ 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 ಹೋಗ್ತಾ ಇದ್ದೆ. ನನ್ನ ಫ್ರೆಂಡ್ಸ್ ಯಾರಿಗೆಲ್ಲ ಹೇಳ್ತಾ ಇದ್ದೆ, ಅವ್ರು ಒಂದೇ ಡೈಲಾಗ್ ಹೊಡಿತಿದ್ರು, ಸೋಪ್ ಮಾರೋನ್ ಬನ್ನ, ಪೇಸ್ಟ್ ಮಾರೋನ್ ಬನ್ನ, ಡಾಕ್ಟ್ರು ಬಂದ್ರು ಅಂತಿದ್ರು, ಸೋಪ್ ಮಾರೋನ್ ಬನ್ನ ಅಂತಿದ್ರು. ಇದು ಈ ಮಾತುಗಳನ್ನ ಕೇಳ್ತಾ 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 ನನಗೆ ಒಂಥರ ಒಳಗಡೆ ಏನಂತಂದ್ರೆ ಡರ್ಟಿ ಫೀಲ್ ಆಗ್ತಿತ್ತು, ಏನಪ್ಪ ಇದು ಈ ಥರ ಮಾತಾಡ್ತಾ ಇದಾರಲ್ಲ ಅಂತೇಳಿ. ಬಟ್ ನನಗೆ ಗೊತ್ತಿತ್ತು 300 ರೂಪಾಯಿ ಸಿಗುತ್ತಲ್ಲ ಅಂತ. ಆ 300 ರೂಪಾಯಿಗೋಸ್ಕರ ಕೆಲಸ ಮಾಡ್ತಾ ಇದ್ರ ಬಗ್ಗೆ ಹೇಳ್ತಾ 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 ಹೋದೆ. ಹಾಗೆ ಹೋಗ್ತಾ ಹೋಗ್ತಾ ಹೋದಂಗೆಲ್ಲ ವೆಸ್ಟೀಜ್ ಒಳಗಡೆ ಒಂದು ನನಗೆ ಅರ್ಥ ಆಗಿರೋದು ಇಷ್ಟೇ, ಇಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳು ವೆರಿ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳಿದೆ, ಫಸ್ಟ್ ನಾನು ಯೂಸ್ ಮಾಡೋಣ, ಅದ್ರ ಜೊತೆಗೆ ನಾಲ್ಕು ಜನ ಕೇಳೋಣ ಅಂತೇಳಿ ಹೇಳ್ತಾ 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 ಹೋಗ್ತಾ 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 ಹೋದಂಗೆಲ್ಲ ನಾನು ಡೈರೆಕ್ಟರ್ ಅಂತಕ್ಕಂಥ ಒಂದು ಲೆವೆಲ್ನ ಕಂಪ್ಲೀಟ್ ಮಾಡ್ಕೊಂಡೆ. ಡೈರೆಕ್ಟರ್ ಆದಾಗ ನಾನು ಇನ್ಕಮ್ ಬಂದಿರೋದು ಭಾಳ ಕಡಿಮೆ, 4000 ಸಮ್ ಚೇಂಜ್ ಇನ್ಕಮ್ ಅಂತು. ಆ 4000 ಬಂದಾಗ ಅಗೇನ್ ನಾನು ಸೆಕೆಂಡ್ PUC ಇದ್ದೆ.
ಕಾಲೇಜ್ಗೆ ಹೋಗ್ಬೇಕಾದ್ರೆ ಪೋಸ್ಟ್ ಎಲ್ಲ ಕ್ರಿಯೇಟ್ ಮಾಡಿ ಹಾಕಿರ್ತಾರೆ ನಮ್ಮ ನಮ್ಮ ಅಪ್ಲಯನ್ಸ್ಗಳು, "ಕಂಗ್ರ್ಯಾಚುಲೇಷನ್ಸ್ ಡಿಯರ್, your ಈ ಮಂತ್ ಇನ್ಕಮ್" ಅಂತೇಳಿ. ಅದನ್ನ ಹಾಕಿದ್ರು. ನಂದು ಫೋನ್ ಇದ್ದಿದ್ದಿಲ್ಲ. ನಮ್ಮ ಅಪ್ಲೈನ್ ಫೋನಲ್ಲಿ ತಗೊಂಡು ನಾನೆಲ್ಲ ಡೌನ್ ನಮ್ಮ ಅಪ್ಲಯನ್ಸ್ಗಳಿಗೆ ತೋರಿಸಿದೆ. ನಮ್ಮ ಅಪ್ಲಯನ್ಸ್ಗಳಿಗೆ ತೋರಿಸೋದ್ರ ಜೊತೆ ನನ್ನ ಜೊತೆ ಕ್ಲಾಸ್ಮೇಟ್ಸ್ ಇರ್ತಾರಲ್ಲ ಕಾಲೇಜಿಗೆ ಬಂದಿರೋರು, ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾನು ಅದನ್ನೇ ಸ್ಟೇಟಸ್ ಇಡೋದು, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅದನ್ನೇ ತೋರಿಸೋದು. ನನ್ನ ಫೋನ್ನಾಗಲ್ಲ, ಬೇರೆಯವ್ರ ಫೋನ್ನಾಗ. ಯಾರಾದ್ರೂ ನನ್ನ ಕೈಯಾಗ ನನ್ನ ಫ್ರೆಂಡ್ ಫೋನ್ ಕೊಟ್ಟಿರ್ತಾರಲ್ಲ, ಅವ್ರದ್ದು DP change ಮಾಡ್ಬಿಡ್ತಿದ್ದೆ. ಅವ್ರದ್ದು DP ಯಾಕೆ ಚೇಂಜ್ ಮಾಡ್ತಾ ಇದ್ದೆ ಅಂತಂದ್ರೆ, ನಾನು ಇನ್ಕಮ್ ನೋಡ್ಲಿ ಅಂತೇಳಿ. 4,000 ರೂಪಾಯಿ. ಇವನೇನು 4,000 ರೂಪಾಯಿ ವರ್ಷ ಪೂರ್ತಿ ಮಾಡ್ಯಾನೆ, 4,000 ಬಂತು, ಅದ್ರೆ ಚೇಂಜ್ ಮಾಡ್ಕೊಂತ ಇಟ್ಕೊಂಡು ಕುತ್ಕೊಳ್ಳೋಣಲ್ಲ ಇವನು ಅಂತೇಳಿ ಅವ್ರು ಚೇಂಜ್ ಮಾಡೋದು ನೋಡ್ಕೊಂಡು. ಬಟ್ ಈ ಥರ ಸಿಚುವೇಶನ್ಸ್ಗಳನ್ನ ಆ ಒಂದು ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೆ. ಅದನ್ನ ಮಾಡ್ತಾ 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 ಅಗೇನ್ ವೆಸ್ಟೀಜ್ ಒಳಗಡೆ 18 ವರ್ಷದ ಹುಡುಗ, ಇವಾಗ 19 ವರ್ಷ. ನಾನು ಜಾಯ್ನಿಂಗ್ ಆಗ್ಬೇಕಾದ್ರೆ ಆ ಹುಡುಗಗೆ 16 ವರ್ಷ. ಫಸ್ಟ್ ಈ ಕಂಪನಿ ಬಗ್ಗೆ ನಾನು ಅರ್ಥ ಮಾಡ್ಕೊಂಡು 16 ವರ್ಷದ ಹುಡುಗಗೆ ಹೇಳಿದೆ. ಯಾಕೆ 16 ವರ್ಷದ ಹುಡುಗಿಗೆ ಹೇಳಿದ್ನಿ ಹೇಳ್ರಿ? ನನಗೆ 17 ಇತ್ತು ನಾ ಜಾಯ್ನಿಂಗ್ ಆಗ್ಬೇಕಾದ್ರೆ. ಅಂದ್ರೆ ನಮ್ಮ ಅಪ್ಪಾಜಿ ಐಡಿ ಮೇಲೆ ನಾನು ಐಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಬಟ್ ಈಗ ನನ್ನ ಫ್ರೆಂಡ್ಸ್ ಯಾರು ಇರ್ತಾರೆ? ನನಗಿನ ಒಂದು ವರ್ಷ 2 ವರ್ಷ ಸಣ್ಣವರಿಲ್ಲ, ನನಗಿನ ಒಂದು ವರ್ಷ ಹಬ್ಬಬ್ಬ ಅಂದ್ರೆ 2 ವರ್ಷ ದೊಡ್ಡವರು. ಈಗ ಅವ್ರಿಗೆ ಹೇಳ್ಬೇಕು, ದೊಡ್ಡವ್ರಿಗೆ ಹೇಳಿದ್ರೆ ಇವ್ನು ಏನಪ್ಪ ಏನೋ ಹೇಳಕ್ ಕುಂತ್ಬಿಟ್ಟನಲ್ಲ, ಹೋಗು ಆಯ್ತು ನೋಡೋಣ ಹೋಗು ಅಂತೇಳಿ ಕಳಿಸ್ತಾರೆ. ಬಟ್ 16 ವರ್ಷದ ಹುಡುಗನಿಗೆ ಈ ಕಂಪನಿ ಬಗ್ಗೆ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಎಲ್ಲ ಹೇಳಿದಾದ್ಮೇಲೆ ಹೌದನ ಸರಿ ತಗೋಣ, ರೊಕ್ಕ ಇಲ್ಲ, ರೊಕ್ಕಿದ್ದಾಗ ಜಾಯ್ನಿಂಗ್ ಆಗ್ತೀನಿ ತಗೋಣ ಅಂತಂದು ಹೋಗ್ಬಿಟ್ಟವ. ಬಟ್ ಅದು ಒಂದು ಹೇಳಿದ್ದಿಷ್ಟೇ, ರೊಕ್ಕ ಇಲ್ಲ ಅದು ಇಲ್ಲ ಅಂತ ಹೇಳ್ಬೇಡ, ಈ ಕಂಪನಿ ಒಳಗಡೆ ದುಡ್ಡು ದುಡ್ಡು ಹಾಕೋದೇನಿಲ್ಲ, ಒನ್ ಟೈಮ್ ಆಧಾರ್ ಕಾರ್ಡ್ ಕೊಟ್ಟು ಒಂದು ಪೇಸ್ಟ್ ಯೂಸ್ ಮಾಡು ಅಂತೇಳಿ ಪೇಸ್ಟ್ನ ಯೂಸ್ ಮಾಡ್ಸಕ್ಕೆ ಸ್ಟಾರ್ಟ್ ಮಾಡಿ. ಆ ಪೇಸ್ಟ್ ಯೂಸ್ ಮಾಡಿ ರಿಸಲ್ಟ್ ತೆಗೆದ. ಅವ್ರ ಹೆಸರು ನಿಮಗೆ ಗೊತ್ತಿರುತ್ತೆ, ನೀವೆಲ್ಲರೂ ಕೂಡ ನೋಡಿರ್ತೀರ, ಮಿಸ್ಟರ್ ವೀರೇಶ್ ಅಂತೇಳಿ. ನೋಡಿರಾ? ಚೋಟು ವೀರೇಶ್. ಅದನ್ನ ಆತ ಕೊಡಿಸಿ ರಿಸಲ್ಟ್ ಬಂದಾದ್ಮೇಲೆ ನನ್ನ ಹತ್ರ ಬೈಕು ಇಲ್ಲ, ಮನೆಯಲ್ಲಿ ಬಹಳ ಸ್ಟ್ರಿಕ್ಟ್ ಇದ್ರು ಮನೆಗೆ ಅಪ್ಪಾಜಿ ಅಮ್ಮವರು, ಫ್ಯಾಮಿಲಿ ಕೂಡ ಸಪೋರ್ಟ್ ಇಲ್ಲ, ಆ ಕಡೆ ಸ್ಕೂಲಲ್ಲೂ ಕೂಡ ಟೀಚರ್ಸ್ಗಳು ಮನೆಗೆ ಫೋನ್ ಮಾಡೋರು, ಯಾಕಂದ್ರೆ ಪ್ರೈವೇಟ್ ಕಾಲೇಜಲ್ಲಿ ಹೋಗ್ತಿರೋದು, ಬಹಳ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದು ದಿನ ಸ್ಕೂಲ್ ಬಿಟ್ರೆ ಮನೆಗೆ ಫೋನ್ ಹೋಗೋದು, ಹೊರಗಡೆ ಮನೆಯಿಂದ ಏನಾದ್ರು ಹೊರಗಡೆ ರಿಸರ್ಚ್ ಮಾಡಕ್ ಹೋದ್ರು ಫೋನ್ ಬರೋದು. ಇಂಥ ಒಂದು ಟಾರ್ಚರ್ ಅಲ್ಲಿ ಏನ್ ಮಾಡೋಣ, vestige business ಹೊರಗಡೆ ಬಂದ್ರೆ ಮಾತ್ರ ಸಕ್ಸಸ್ ಆಗ್ತೀವಿ, ಇಲ್ಲ ಅಂದ್ರೆ ಸಕ್ಸಸ್ ಆಗಲ್ಲ ಅಂತೇಳಿ ನಾನು ವೀರೇಶ ಒಂದು ಮಾತು ಹೇಳಿದೆ. ನನ್ಗಂತೂ ಯಾರು ಕೂಡ ಪರಿಚಯ ಇಲ್ಲ, ನಮ್ಮ ರಿಲೇಟಿವ್ಸ್ ಬಿಟ್ರೆ ಹೊರಗಡೆ ಯಾಕಂದ್ರೆ ಬಂದೇ ಇಲ್ಲ. ರಿಸರ್ಚ್ ಮಾಡಕ್ ಹೋದ್ರೆ ನಮ್ಮ ಅಪ್ಪಾಜಿ ಫೋನ್ ಮಾಡ್ತಾರೆ, ನನಗಂತೂ ಒಬ್ರು ಪರಿಚಯ ಇಲ್ಲ. ಒಂದ್ ಕೆಲಸ ಮಾಡು ವೀರೇಶ, ನಿನಗೆ ಯಾರ್ಯಾರು ಪರಿಚಯ ಇದಾರೆ ಅವ್ರಿಗೆ ಮೀಟ್ ಮಾಡಿಸು, ನಾನು ಹೇಳ್ತೀನಿ ಅಂತ. ಜೀನ್ಸ್ ಪ್ಯಾಂಟ್ ಒಂದ್ ಸೈಡ್ ಮ್ಯಾಲಿದ್ರೆ ಒಂದ್ ಸೈಡ್ ಕೆಳಗಿರ್ತಿತ್ತು ಅವಾಗ. ಒಂದೊಂದ್ ಟೈಮ್ ಬಾಚ್ಕೊಂಡ್ರೆ ಬಾಚ್ಕೊಂಡಿರ್ತಿದ್ದಿಲ್ಲ, ಅಂದ್ರೆ ಬಾಚ್ಕೊಂಡಿರಲಿಲ್ಲ ಅಂದ್ರೆ ಬಾಚ್ಕೊಂಡಿರಲಿಲ್ಲ. ಆ ಥರದ ಸಿಚುವೇಶನ್ಸ್ ಅಲ್ಲಿ ಇನ್ನೊಬ್ಬರ ಹತ್ರ ಹೋಗಿ ನಮ್ದು ವೆಸ್ಟೇಜ್ ಕಂಪನಿ ಇದೆ, ಒಂದು ಒಳ್ಳೆ ಇಂಟರ್ನ್ಯಾಷನಲ್ ಕಂಪನಿ ಇದೆ, ಅದ್ರೊಳಗಡೆ ಪ್ರೊಡಕ್ಟ್ಸ್ ಬರುತ್ತೆ, ನೀವು ಕೂಡ ಯೂಸ್ ಮಾಡ್ಬೋದು ಅಂದ್ರೆ ಯೂಸ್ ಮಾಡ್ತಾರಾ? ನೀವು ನಿನ್ನೆ ಮೊನ್ನೆ ಅಲ್ಲೇ ರೋಡ್ದಾಗ ಅಲ್ಲಿ ಎಲ್ಲೇ ಮಸ್ಕೆ ಈಗ ಬಂದ್ಬಿಟ್ಟನಲ್ಲ ಅಂತ. ಬಟ್ ಅದೇ ತರ ಏನಾದ್ರೂ ಮಾಡಿ ಮಾಡೋಣ ವೀರೇಶ್, ಬಿಸ್ನೆಸ್ ಚೆನ್ನಾಗಿದೆ ಅಂತ ಹೇಳಿ ಇರ್ತಕ್ಕಂಥ ಪ್ಯಾಂಟ್ ಇರ್ತಕ್ಕಂಥ ಶರ್ಟ್ನೇ ಇನ್ಶರ್ಟ್ ಮಾಡ್ಕೊಂಡು ಹೋಗೋದು. ವೀರೇಶ್ ನನಗೆ ಸರ್ ಅನ್ನೋರಲ್ಲಿ ನಾನು ನಗ್ತಾ ಇದ್ದೆ ಹಂಗೆ, ಯಾಕಂದ್ರೆ ನಾಲೆಡ್ಜೇ ಇಲ್ಲ. ಒಬ್ಬ ವ್ಯಕ್ತಿಗೆ ಕಣ್ಣು ಪ್ರಾಬ್ಲಮ್ ಇದೆ, ಕಣ್ಣು ಪ್ರಾಬ್ಲಮ್ ಏನು ಪ್ರಾಡಕ್ಟ್ ಕೊಡ್ಬೇಕಂತ ಗೊತ್ತಿಲ್ಲ, ಹಂಗೆ ಮ್ಯಾನೇಜ್ ಮಾಡಿಬಿಟ್ಟಿದೀವಿ. ಸರ್ ನಮ್ಮ ಹತ್ರ ಒಳ್ಳೆ ಪ್ರಾಡಕ್ಟ್ ಬರುತ್ತೆ ಸರ್, ಸುಮಾರು ಜನಕ್ಕೆ ಆಲ್ರೆಡಿ ಕಣ್ಣು ಪ್ರಾಬ್ಲಮ್ ಕೊಟ್ಟು ಬಿಟ್ಟಿದ್ದೀನಿ ಸರ್, ರಿಸಲ್ಟ್ ಬಂದ್ಬಿಟ್ಟೆ ಸರ್, ನೀವು ಯೂಸ್ ಮಾಡ್ತೀನಿ ಅಂದ್ರೆ ಹೇಳ್ರಿ ಸರ್, ತಗೊಂಡು ಬಂದು ಕೊಡ್ತೀನಿ ಸರ್. ಈ ಥರ ಎಲ್ಲ ಡೈಲಾಗ್ ಮೇಲೆ ಡೈಲಾಗ್, ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಹತ್ತತ್ರ ಒಂದು ತಾಸು ಆ ವ್ಯಕ್ತಿಗೆ ಎಲ್ಲ ಮೋಟಿವೇಶನ್ ಮಾಡಿ ಬಂದಿದ್ದೀನಿ. ಮನೆಗೆ ಬಂದು ಕುತ್ಕೊಂಡಿವಿ, ಆ ವ್ಯಕ್ತಿ ಇಲ್ಲ ಹೇಳಪ್ಪ ನಮ್ಮ ಮಗಗೆ ಆಪರೇಷನ್ ಆಗ್ಬೇಕಂತ, ಇಲ್ಲಿ ಬೇಡ ಆಮೇಲೆ ತರ್ಸ್ಕೊಳ್ತೀನಿ ಹೇಳಂತಂದು. ಈ ತರದ ಸಿಚುವೇಶನ್ಸ್ಗಳು ನಿಮಗೂ ಕೂಡ ಆಗಿರ್ತವೆ. ಬಟ್ ಇದನ್ನೆಲ್ಲ ಎದುರಿಸ್ತಾ ಎದುರಿಸ್ತಾ ಹೋದಾಗೆಲ್ಲ ಅಗೇನ್ ವೀರೇಶ ಹತ್ತತ್ರ ಜಾಯ್ನಿಂಗ್ ಆಗಿ ಒಂದು ವರ್ಷ ಆದ್ಮೇಲೆ, ಅಣ್ಣ ನೀನು ಹಂಗಣ ಹಿಂಗಣ, ಹಂಗ್ ಸಕ್ಸಸ್ ಮಾಡ್ಬೇಕಣ, ಹಿಂಗ್ ಸಕ್ಸಸ್ ಮಾಡ್ಬೇಕಣ, ಒಂದೊಂದ್ ಕಡೆಗೆ ಏನಾದ್ರು ಸಕ್ಸಸ್ ಬಿಸ್ನೆಸ್ ಏನಾದ್ರು ಹೋಮ್ ಮೀಟಿಂಗ್ ಏನಾದ್ರು ಸಕ್ಸಸ್ ಆಗಿಲ್ಲ ಅಂದ್ರೆ ಒಂದ್ ಕಡೆ ಹೋಗಿ ಕುತ್ಕೊಂಡು ಹತ್ ಬಿಡೋರು, ಏನ್ ಗೊತ್ತೇ ಇಲ್ಲ, ಜೇಬಲ್ಲಿ 1 ರೂಪಾಯಿ ದುಡ್ಡಿಲ್ಲ. ಬಟ್ ಒಂದು ವರ್ಷ ಆದ್ಮೇಲೆ ವೀರೇಶ್ ಡೈರೆಕ್ಟರ್ ಆದ, ನಾನು ಸಿಲ್ವರ್ ಡೈರೆಕ್ಟರ್ ಅದೇ. ಸಿಲ್ವರ್ ಡೈರೆಕ್ಟರ್ ಆದ ನನ್ನ ಇನ್ಕಮ್ ಬಂದಿರೋದು ಬಹಳ ಕಡಿಮೆ, 8,500 ಇನ್ಕಮ್ ಬಂದಿತ್ತು. ನನಗೆ ಅವಾಗ ಅನಿಸ್ತು, ಸೆಕೆಂಡ್ PU complete ಆಗ್ತಾ ಬಂದಂಗೆಲ್ಲ 8,500 ಬರಕ್ ಸ್ಟಾರ್ಟ್ ಆಯ್ತು. ಈ ಒಂದು ಬಿಸ್ನೆಸ್ ಚೆನ್ನಾಗಿದೆ, ಹೇಳ್ತಾ ಹೇಳ್ತಾ ಹೋದಂಗೆಲ್ಲ ದುಡ್ಡು ಬರ್ತಾ ಇದೆ, ನಮಗೆ ಮಾತಾಡಕ್ ಬರ್ದೇ ಇರ್ತಕ್ಕಂಥ ವ್ಯಕ್ತಿಗಳು ಚೆನ್ನಾಗಿ ಮಾತಾಡೋದನ್ನ ಕಲಿತಾ ಇದೀವಿ. ಈ ಬಿಸ್ನೆಸ್ನ ಯಾಕೆ ಸೀರಿಯಸ್ ಆಗಿ ತಗೊಳ್ಬಾರ್ದು, ಈ ಬಿಸ್ನೆಸ್ ಅಲ್ಲಿ ಒಳ್ಳೆ ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಚೆನ್ನಾಗಿ ರೆಕಗ್ನೈಸೇಷನ್ ಮಾಡ್ತಾ ಇದ್ದಾರೆ. ಈ ಒಂದು ಬಿಸ್ನೆಸ್ಗೆ ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಜಾಸ್ತಿ ನಾನು 99% ಈ ಒಂದು ಇಂಡಸ್ಟ್ರಿ ಒಳಗಡೆ ಸನ್ಮಾನ ಮಾಡ್ತಾರಲ್ಲ, ಅದಕ್ಕೋಸ್ಕರ ಬಂದಿರೋದು. ಆ ಸನ್ಮಾನ ಮಾಡೋದು ಯಾವಾಗಲೂ ಕೂಡ ನನ್ನ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು. ನಾನು ಕೂಡ ಯಾವಾಗ ಹೋಗ್ತೀನೋ ಮಧ್ಯದಲ್ಲಿ, ನನಗೂ ಕೂಡ ಯಾವಾಗ ಹೂವು ಚೆಲ್ತಾರೋ, ನನಗೂ ಕೂಡ ಯಾವಾಗ ಹಾರ ಹಾಕ್ತಾರೋ, ನನಗೂ ಕೂಡ ಯಾವಾಗ ಅವಾರ್ಡ್ ಕೊಡ್ತಾರೋ ಅಂತಕ್ಕಂಥ ಮೈಂಡ್ ಸೆಟ್ ಅಲ್ಲಿ ಇತ್ತು. ಯಾರು ಏನೇ ಹೇಳಿದ್ರು ಕೂಡ ಅದನ್ನ ನಾನು ಪಾಸಿಟಿವ್ ಆಗಿ ಮೈಂಡ್ ಸೆಟ್ ಆಗಿ ತಗೊಂಡು ಹೋಮ್ ಮೀಟಿಂಗ್ ಮಾಡೋದು, 1 to 1 ಮಾಡೋದು, ಇದ್ರ ಬಗ್ಗೆ ಹೇಳೋದು, ಹೋಮ್ ಮೀಟಿಂಗ್ ಮಾಡಿಸೋದು, 1 to 1 ಮಾಡೋದು, ಇದ್ರ ಬಗ್ಗೆ ಹೇಳೋದು, ಹೇಳ್ತಾ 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 ಹೋಗಿದ್ದಕ್ಕೋಸ್ಕರ ವೀರೇಶ್ ಡೈರೆಕ್ಟರ್ ಆಗಿ 4-4,500 ಇನ್ಕಮ್ ತಗೊಂಡು. ನಾನು ಯಾವಾಗ ವೆಸ್ಟೇಜ್ ಒಳಗಡೆ ಗೋಲ್ಡ್ ಡೈರೆಕ್ಟರ್ ಆದ್ನೋ ಅವಾಗ ನನಗೆ ಶಬ್ಬೀರ್ ಸರ್ ಮೀಟ್ ಆಗಿರೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ ಶಬ್ಬೀರ್ ಸರ್. ಶಬ್ಬೀರ್ ಸರ್ ಒಂದೇ ಮಾತು ಹೇಳಿದ್ರು, ಯಾರೆಲ್ಲ ಗೋಲ್ಡ್ ಅಂಡ್ ಅಬೋ ಇದ್ದೀರಾ, ಗೋಲ್ಡ್ ಡೈರೆಕ್ಟರ್ಸ್ ಅಂಡ್ ಅಬೋ ಇದ್ದೀರಾ, ನೀವು ಒಂದು ಲೆವೆಲ್ ಅಂತೇಳಿ ಬರುತ್ತೆ ಸ್ಟಾರ್ ಡೈರೆಕ್ಟರ್ ಅಂತೇಳಿ, ಆ ಸ್ಟಾರ್ ಡೈರೆಕ್ಟರ್ನ ರೀಚ್ ಆಗಿ ಇಲ್ಲ ಅಂತ ಹೇಳಿದ್ರೆ ಗೋಲ್ಡ್ ಅಲ್ಲಿ ನಾನು ಇಷ್ಟು PV ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ, ಅಂದ್ರೆ ಪಾಯಿಂಟ್ ವ್ಯಾಲ್ಯೂ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಆ ಪಾಯಿಂಟ್ ವ್ಯಾಲ್ಯೂ ಏನಾದ್ರು ನೀವು ರೀಚ್ ಆದ್ರೆ, ನೀವೇನಾದ್ರೂ ಪಾಯಿಂಟ್ ವ್ಯಾಲ್ಯೂ ರೀಚ್ ಆದ್ರೆ ನಿಮ್ಮನ್ನ ವಿಮಾನದಲ್ಲಿ ಒಂದು ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ನಮಗೊಂದು ಆಫರ್ ಕೊಟ್ಟಿದ್ರು 2021ರಲ್ಲಿ. ಯಾರಿಗೆ ಗೊತ್ತಿದೇನೋ ಇಲ್ಲ ಗೊತ್ತಿಲ್ಲ, ನನಗಂತೂ ಅದು ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಇದೆ. ಏನಪ್ಪಾ ನಾವು ಊಟ ಮಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಮನೆಯಲ್ಲಿ ಅಥವಾ ಎಲ್ಲಾದ್ರೂ ಫ್ರೆಂಡ್ಸ್ ಜೊತೆ ನಾವೇನಾದ್ರು ಟೀ ಕುಡಿಯಕ್ಕೆ ಹೋಗಿರ್ಬೇಕಾದ್ರೆ ಎಲ್ಲಾದ್ರೂ ವಿಮಾನ ಸೌಂಡ್ ಕೇಳ್ಬಿಟ್ರೆ ಸಾಕು, ಊಟ ಮಾಡ್ತಕ್ಕಂಥ ಪ್ಲೇಟ್ನ ಕೆಳಗಡೆ ಬಿಸಾಕಿ ಓಡೋಡಿ ಬಂದು ನಮ್ಮ ಮೇಲ್ಗಡೆ ಇರ್ತಕ್ಕಂಥ ಏರೋಪ್ಲೇನ್ ಚಿಕ್ಕದಾಗ ತನಕ ನೋಡ್ತೀವಿ, ಕರೆಕ್ಟಾ? ಬಟ್ ಅಂತ ಹುಡುಗರಿಗೆ ಒಂದು ಟೈಮ್ ಟ್ರಿಪ್ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ ಅಂತಂದ್ರೆ ಹೆಂಗಿರುತ್ತೆ?
ಅವ್ರು 2000 PV ಅಲ್ಲ, 5000 PV ಕೊಟ್ಟರು ಮಾಡ್ಲಿಕ್ಕೆ ರೆಡಿ, ಏನಾದ್ರೂ ಆಗ್ಲಿ ಸರ್ಕಸ್ ಮಾಡೋಣ ಅಂತೇಳಿ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಟಾರ್ಗೆಟ್ ಅನ್ನ, ಅಂದ್ರೆ ಪರ್ಸನಲ್ ಆಗಿ ಕೊಟ್ಟಿರ್ತಕ್ಕಂಥ ಒಂದು ಟಾರ್ಗೆಟ್ ಅನ್ನ 3ರಿಂದ 4 ತಿಂಗಳೊಳಗಡೆ ಕಂಪ್ಲೀಟ್ ಮಾಡ್ಕೊಂಡೆ. ಕಂಪ್ಲೀಟ್ ಮಾಡಿದಾದ್ಮೇಲೆ ಸಮ್ ಟಾಪ್ ಟಾಪ್ ಲೀಡರ್ಸ್ಗಳು ಮೋರ್ ದೆನ್ ಒಂದು 8 to 12 members ನಾವೇನ್ ಮಾಡಿದ್ವಿ ಅಂತಂದ್ರೆ ವಿತ್ ಸುನಿಲ್ ಸರ್ ಹೋಗಿದ್ವಿ ಹಿಮಾಚಲ್ ಪ್ರದೇಶ ಅಂತೇಳಿ ನೀವು ಕೇಳಿರ್ತೀರಿ. ಯಾವಾಗಾದ್ರು ಟ್ರೈನಿಂಗ್ ಕೊಡ್ಬೇಕಾದ್ರೆ ಒಂದು ಫೋಟೋ ಹಾಕ್ತಾರೆ, ಇವತ್ತಿಗೂ ಕೂಡ ಇದೆ. ನಿಮಗೆ ಗೊತ್ತಿಲ್ಲ, ನಾನು ಗೋಲ್ಡ್ ಡೈರೆಕ್ಟರ್ ಆದ್ರೂ ಕೂಡ ಹಿಮಾಚಲ ಪ್ರದೇಶ್ ಟ್ರೈನ್ ಹತ್ಬೇಕಾದ್ರೆ ಬರ್ಮೋಡದ ಮೇಲೆ ಹೋಗೀನಿ. ನೀವಾದ್ರೆ ಏನ್ ಮಾಡ್ತಿದ್ರಿ ಹೇಳ್ರಿ? ಚೆನ್ನಾಗಿರೋ ಜೀನ್ಸ್ ಪ್ಯಾಂಟು, ಚೆನ್ನಾಗಿರೋ ಶರ್ಟ್ ಹಾಕೊಂಡು ಫೋಟೋ ಹೊಡ್ಕೊಳ್ಳೋಣ ಅಂತೇಳಿ ಹೋಗ್ತೀರಿ. ಬಟ್ ನಮ್ದು ಮೆಂಟಾಲಿಟಿ ಹೆಂಗಿತ್ತು ಅಂತಂದ್ರೆ, ಯಾವ್ದೋ ಚೆನ್ನಾಗಿಲ್ದೇ ಇರ್ತಕ್ಕಂಥ ಹಳೆ ಟೀ ಶರ್ಟು ಕೆಳಗಡೆ ಬರ್ಮೋಡ ಹಾಕೊಂಡಿದ್ದೀನಿ. ಇವತ್ತಿಗೂ ಆ ಫೋಟೋ ತೋರಿಸ್ತಾರೆ, ಇದಾರೆ ನೋಡ್ರಿ ಅಂತ. ಬೇಕಾದ್ರೆ ನೀವು ಯಾವ್ದಾದ್ರು ಟ್ರೈನಿಂಗ್ ಕುತ್ಕೊಂಡಾಗ ನೋಡ್ರಿ, DBS ಬೇಕಾದ್ರೆ 100% ತೋರಿಸ್ತಾರೆ. ಅಂತ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಒನ್ ಟೈಮ್ ಹಿಮಾಚಲ್ ಪ್ರದೇಶಕ್ಕೆ ವಿಮಾನದಲ್ಲಿ ಬಂದಾಗ ಯಾವ ಥರ ಇರುತ್ತೆ ಮೈಂಡ್? ಅವಾಗ ಊರಲ್ಲಿ ಎಂಟ್ರಿ ಕೊಟ್ಟೆ, ಆಧಾರ್ ಕಾರ್ಡ್ಗಳು ವಾಟ್ಸಪ್ಪಿಗೆ ಬಂದಿದ್ದೇ ಬಂದಿದ್ದು, ಬಟ್ ಒಬ್ಬನು ವರ್ಕ್ ಮಾಡಿಲ್ಲ. ಎಲ್ಲರನ್ನ ಜಾಯ್ನಿಂಗ್ ಮಾಡಿದ್ದೀನಿ, ಎಲ್ಲರಿಗೂ ಹಸಿರು ಸೊಪ್ಪು ಕೊಡಿಸಿದ್ದೀನಿ, ಎಲ್ಲರಿಗೂ ಪೇಸ್ಟ್ ಕೊಡಿಸಿದ್ದೀನಿ, ಒಂದು ಕೆಲಸ ಆಗಿಲ್ಲ, ರೈಟ್? ಅದಾದ್ಮೇಲೆ ಒಂದು ಮೈಂಡ್ ಸೆಟ್ ಬಂತು, ಲೀಡರ್ಗೂ ಕೂಡ ಕಾಣ್ತಾ ಇದೀವಿ, ಶಬ್ಬೀರ್ ಸರ್ ನನ್ನ ಗುರುಸ್ತಾ ಇದಾರಲ್ಲ ಅದೇ ಗ್ರೇಟು ಅಂತೇಳಿ ಆ ವ್ಯಕ್ತಿ ನಂದು ನಂಬರ್ ಯಾವಾಗ ಸೇವ್ ಮಾಡ್ಕೊಂಡ್ರು, ಅವ್ರ ಫೋನಲ್ಲಿ ಯಾವಾಗ ಸೇವ್ ಮಾಡ್ಕೊಂಡ್ರು, ನನಗೆ ಅಗೇನ್ ಮತ್ತೆ ಒಂದು ಖುಷಿ, ಓ ಟಾಪ್ ಲೀಡರ್ ನನ್ನ ನೇಮನ್ನು ಸೇವ್ ಮಾಡ್ಕೊಂಡ್ಬಿಟ್ಟಿದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗೋಣ ಅಂತೇಳಿ ಅಗೇನ್ ನೆಕ್ಸ್ಟ್ ಮಂತೆ ಸ್ಟಾರ್ ಡೈರೆಕ್ಟರ್. ಸ್ಟಾರ್ ಡೈರೆಕ್ಟರ್ ಆದಾಗ ನಾನು ಇನ್ಕಮ್ ಬಂದಿರೋದು ಭಾಳ ಕಡಿಮೆ, 48,500. ಆಗ ಮೇ ಬಿ ವೀರೇಶ್ ಸಿಲ್ವರ್ ಡೈರೆಕ್ಟರ್ನೇ ಇರ್ಬೋದು. ಸ್ಟಾರ್ ಡೈರೆಕ್ಟರ್ ಅದೇ. ಸ್ಟಾರ್ ಡೈರೆಕ್ಟರ್ ಆದ ನಾನು ಎಲ್ಲ ಅಪ್ಲಯನ್ಸ್ಗಳು ಒಂದು ಮೈಂಡ್ ಸೆಟ್ ಮಾಡಿಸಿದ್ರು. ನೋಡಿಸಿದಿಂಗ ನೀನು ಕೂಡ ಒಂದು ಕಾರ್ನ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಲೈಫ್ ಟೈಮ್ನ ಲೀಡ್ ಮಾಡು ಅಂತ ಹೇಳಿದ್ರು. ಬಟ್ ನನಗೆ ಗೊತ್ತಿತ್ತು ಕಾರ್ ತಗೊಳ್ಳೋ ಲೆವೆಲಿಗೆ ನಾನಿಲ್ಲ. ನಮ್ಮ ಮನೆ ಯಾವ ಥರ ಇತ್ತು ಅಂತಂದ್ರೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಲಿ, ನಮ್ಮ ಮನೆ ಯಾವ ಥರ ಇತ್ತು ಅಂತಂದ್ರೆ, ಒನ್ ಟೈಮ್ ಮಳೆ ಬಂತು ಅಂತಂದ್ರೆ ನಮ್ಮ ಮನೇಲಿರ್ತಕ್ಕಂಥ ಎಲ್ಲ ಪಾತ್ರೆಗಳನ್ನ ಎಲ್ಲೆಲ್ಲಿ ನೀರು ಕೆಳಗಡೆ ಬೀಳ್ತಾ ಇತ್ತು ತಗಡಿನ ಮನೆಯಿಂದ, ಸೀಟಿನ ಮನೆಯಿಂದ ಅಲ್ಲೆಲ್ಲ ಇಡಬೇಕಾಗಿತ್ತು. ಮಲ್ಕೊಳ್ಳೋಕ್ಕೂ ಕೂಡ ಜಾಗ ಇರ್ತಿದ್ದಿಲ್ಲ. ಆ ಥರ ಸಿಚುವೇಶನ್ಸ್ಗಳನ್ನ ಎದುರಿಸಿ ಬಂದಿರತಕ್ಕಂಥ ಫ್ಯಾಮಿಲಿ ಇರ್ತಕ್ಕಂಥ ಒಂದು ಹುಡುಗ. ಬಟ್ ಒಂದು ಅರ್ಥ ಆಗಿರೋದಿಷ್ಟೇ, ಒಂದು ಒಳ್ಳೆ ಪೊಟೆನ್ಷಿಯಲ್ ಬಿಸ್ನೆಸ್ ಇದೆ, 100% ಇದರಲ್ಲಿ ಸಕ್ಸಸ್ ಆಗ್ತೀನಿ, ಆಲ್ರೆಡಿ ಸ್ಟಾರ್ ಅಂತಕ್ಕಂಥ ಒಂದು ಲೆವೆಲ್ಗೆ ಬಂದಿದ್ದೀನಿ. ಸರ್ ಹೇಳ್ತಾ ಇದ್ದಾರೆ ಫಸ್ಟ್ ಕಾರ್ ತಗ 100% ನೀನು ಆಮೇಲೆ ಮನೆ ಕಟ್ಟಿಸ್ತೀಯಾ ಅಂತೇಳಿ. ಒಂದು ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡು ಕಾರಲ್ಲ ಕಾರಿನ ಟೈರು ಕೂಡ ಪರ್ಚೇಸ್ ಮಾಡೋಕ್ಕಾಗದೇ ಇರ್ತಕ್ಕಂಥ ಒಂದು ಲೈಫಲ್ಲಿ ಒಂದು ಫ್ಯಾಮಿಲಿ ಇರ್ತಕ್ಕಂಥ ಒಂದು ಹುಡುಗನಿಗೆ ವೆಸ್ಟೇಜ್ ಕಂಪನಿ ಕಾರ್ ಕೊಡುತ್ತೆ ಅಂತಂದ್ರೆ ಸುಮ್ಮನೆ ಇರ್ತೀವ? ಸುಮ್ಮನೆ ಇರಲ್ಲ. ಅದನ್ನು ಕೂಡ ಡಿಸೈಡ್ ಮಾಡಿ 11.5 ಲಕ್ಷ ರೂಪಾಯಿದು ಟಾಟಾ ಆಲ್ಟ್ರೋಜ್ ಕಾರ್ XZ+ ಹೊರಗಡೆ ನಿಂತ್ಕೊಂಡಿದೆ, ನೀವು ನೋಡಬಹುದು. ಅದತ್ರ 3.5 ವರ್ಷದ ಹಿಂದ್ಗಡೆನೆ ವೆಸ್ಟೀಜ್ ಥ್ರೂ ಕಾರ್ನ ಪರ್ಚೇಸ್ ಮಾಡಿದೆ ಸ್ನೇಹಿತರೆ.
ಗ್ರೇಟ್.
ಕಾರ್ನ ಪರ್ಚೇಸ್ ಮಾಡಿದ ತಕ್ಷಣನೇ ಲೈಫ್ ಚೇಂಜ್ ಆಯಿತು. ಬಟ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಹೊರಗಡೆ ಲಾಯರ್ಸ್ ಮಕ್ಕಳು, ಪೊಲೀಸರ ಮಕ್ಕಳು, ಟೀಚರ್ಸ್ ಮಕ್ಕಳು ಎಲ್ಲರೂ ಕಾರ್ ತಗೊಳ್ಬೋದು. ಬಟ್ ಕಾರ್ ತಗೊಂಡು ಅವ್ರೇನಾದ್ರೂ ರಸ್ತೆಯಲ್ಲಿ ಮಾರ್ಕೆಟ್ ಅಲ್ಲಿ ಓಡಾಡಿಸಿದ್ರೆ ಕಾರಿನ ಟೈರ್ಗಳು ಸವಿತವೆ. ಬಟ್ ನಮ್ಮಂತಹ ಬಡತನದಲ್ಲಿರ್ತಕ್ಕಂಥ ಮಕ್ಕಳು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಏನಾದ್ರು ಕಾರ್ ತಗೊಂಡು ಮಾರ್ಕೆಟ್ ಅಲ್ಲಿ ಓಡಾಡಿಸಿದ್ರೆ, ಹೊರಗಡೆ ಇರ್ತಕ್ಕಂಥ ಕಾರನ್ನ ಓಡಾಡಿಸಿದ್ರೆ ಅವ್ರ ಟೈರ್ಗಳು ಸವಿತವೆ. ಬಟ್ ನಮ್ಮಂತಹ ಬಡತನದಲ್ಲಿರ್ತಕ್ಕಂಥ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಇರ್ತಕ್ಕಂಥ ಹುಡುಗರ ಟೈರ್ಗಳು ಏನಾಗ್ತವೆ ಅಂತಂದ್ರೆ ಸವಿಯಲ್ಲ. ಅದರಿಂದ ಮಲ್ಟಿಪಲ್ ಕಾರ್ಗಳು ಏನಾಗ್ತವೆ ಅಂತಂದ್ರೆ ಅದ್ರ ಜೊತೆಗೆ ನಾನು ಕೂಡ ಕಾರ್ ತಗೊಳ್ಳೋದ್ರ ಜೊತೆಗೆ ನನ್ನ ಟೀಮಲ್ಲಿ ಬರೀ 18 ವರ್ಷದ ಹುಡುಗ, ನಾನು ಯಾರಿಗೆ ಈ ಒಂದು ಬಿಸ್ನೆಸ್ ಬಗ್ಗೆ ಫಸ್ಟ್ ಟೈಮ್ ಹೇಳಿದ್ದೆ, ಅದೇ ವೀರೇಶ್ ಇವತ್ತು ನಂತರದ ಸೇಮ್ 11.5 ಲಕ್ಷ ರೂಪಾಯಿ ಟಾಟಾ ಆಲ್ಟ್ರೋಜ್ ಕಾರ್ ತಗೊಂಡು ಇವತ್ತು ಹತ್ತತ್ರ 2 ವರ್ಷ ಆಯ್ತು. ಅವನು ಕೂಡ ಒಂದು ಒಳ್ಳೆ ಲೈಫ್ ಸ್ಟೈಲ್ ಮೇಂಟೆನೆನ್ಸ್ ಮಾಡ್ತಾನೆ. ಇದ್ರ ಜೊತೆಗೆ ಒಂದು ಖುಷಿ ವಿಚಾರ ಏನು ಅಂತ ಹೇಳಿದ್ರೆ.